ಹಲೋ ಫ್ರೆಂಡ್ಸ್, ಮತ್ತೊಮ್ಮೆ ಹೊಸ ವಿಡಿಯೋದಲ್ಲಿ ನಿಮ್ಮೆಲ್ಲರದು ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ಕೊಡ್ತೀನಿ ಸ್ನ್ಯಾಪ್ಚಾಟಲ್ಲಿ ಅಕೌಂಟ್ ಯಾವ ಥರ ಕ್ರಿಯೇಟ್ ಮಾಡಬೇಕು. ಜಾಸ್ತಿ ಮಾತಾಡೋಣ ಬೇಡ ಫ್ರೆಂಡ್ಸ್, ಡೈರೆಕ್ಟ್ ಹೋಗಮು ಪ್ಲೇಸ್ಟೋರಲ್ಲಿ. ಪ್ಲೇಸ್ಟೋರಲ್ಲಿ ಹೋದ ತಕ್ಷಣ ಇಲ್ಲಿ ಸ್ನ್ಯಾಪ್ಚಾಟ್ ಒಂದು ಆ್ಯಪ್ ಇದೆ, ಅದನ್ನು ಡೌನ್ಲೋಡ್ ಡೌನ್ಲೋಡ್ ಮಾಡ್ಕೋಬೇಕಾಗತ್ತೆ. ಸೊ ನಾನು ಆಲ್ರೆಡಿ ಇದನ್ನು ಡೌನ್ಲೋಡ್ ಮಾಡಿದ್ದೀನಿ. ನಾನು ಇವಾಗ ಇದನ್ನು ಡೈರೆಕ್ಟ್ ಓಪನ್ ಮಾಡ್ತಾ ಇದ್ದೀನಿ. ಓಪನ್ ಮಾಡಿದ ತಕ್ಷಣ ಈ ಥರ ಒಂದು ಸ್ಕ್ರೀನ್ ಬರುತ್ತೆ, continue with Google, sign up, all already have an account. ನೋಡಿ, ಆಲ್ರೆಡಿ ಅಕೌಂಟ್ ಅಂತಿಲ್ಲ, ನಾವು ಹೊಸ ಅಕೌಂಟ್ ಕ್ರಿಯೇಟ್ ಮಾಡಬೇಕಾಗಿದೆ. ನೀವು ಬೇಕಾದರೆ ಗೂಗಲ್ ವಿತ್ ಕಂಟಿನ್ಯೂ ವಿತ್ ಗೂಗಲ್ನು ಮಾಡ್ಬೋದು ಅಥವಾ ಸೈನ್ ಅಪ್ನು ಮಾಡ್ಬೋದು. Email I D account already create ಇದೆ ಅಂದರೆ ಕಂಟಿನ್ಯೂ ವಿತ್ ಗೂಗಲ್ ಹೋಗಿ, ಅದು ನಿಮಗೆ ಭಾಳ ಈಸಿ ಆಗುತ್ತೆ. ಅಥವಾ ಸೈನ್ ಅಪ್ ಮಾಡಿ. ನಾನು ಸೈನ್ ಅಪ್ ಮಾಡಿ ತೋರಿಸ್ತೀನಿ ನಿಮಗೆ. ನೋಡಿ, ಸೈನ್ ಅಪ್ ಮಾಡಿದ್ರೆ ಕಂಟಿನ್ಯೂ, ಇಲ್ಲಿ ನಿಮಗೆ ಇದು ಕೇಳುತ್ತೆ, ಎಕ್ಸಸ್ ಕೇಳುತ್ತೆ, ಕಾಂಟ್ಯಾಕ್ಟ್ ಅಲಾವ್ ಅಲಾವ್. ಇದನ್ನು ನಾನು ಅಲಾವ್ ಸ್ನ್ಯಾಪ್ಚಾಟ್ ಕಾಂಟ್ಯಾಕ್ಟ್ ಅಲಾವ್ ಮಾಡ್ತೀನಿ. ಓಕೆ, ಇಲ್ಲಿ ಕೇಳ್ತದೆ what is your name, ನಾನು ಹಾಕ್ತೀನಿ Sachin. Continue. Date of birth, ನಿಮ್ಮ ಡೇಟ್ ಆಫ್ ಬರ್ತ್ ನೀವು ಹಾಕಿ. ನಾನಂತೂ ಇವಾಗ I D ಮಾಡ್ತಾ ಇದ್ದೀನಿ, ನಾನು ಯಾವ್ದು ಭೀ ಡೇಟ್ ಆಫ್ ಬರ್ತ್ ಹಾಕ್ತಾ ಇದ್ದೀನಿ. ಕಂಟಿನ್ಯೂ. ನೋಡಿ, ಇಲ್ಲಿ ತೋರಿಸ್ತದೆ your user name is double seven nine six two eight one three four, change my user name. But ನನಗಿದು ಬೇಡ, ನಾನು ಚೇಂಜ್ ಮಾಡ್ತೀನಿ. ಸೊ ನಾನಿಲ್ಲಿ ಚೇಂಜ್ ಮಾಡ್ತೀನಿ. ನಿಮ್ಗೆ ಯಾವ್ದು ಒಳ್ಳೇದು ಅನಿಸುತ್ತೆ, ನಿಮಗೆ ಯಾವ್ದು ನೆನಪಿರುತ್ತೆ ಅದನ್ನು ನೀವು ಇಟ್ಕೋಬೋದು. ನಾನು ಇಡ್ತೀನಿ Sachin eight one two three one three ಅಂತ. ನೋಡಮ್ಮ, ಇದು ಬರ್ತಿದ್ದಿಲ್ಲ. ನೋಡಿ, Sachin is already taken ಅಂತ ಬರ್ತಾ ಇದೆ. ಇಲ್ಲಿ ನಿಮಗೆ ಸಜೆಸ್ಟ್ ಮಾಡ್ತಾ ಇದ್ದಾರೆ user name suggest G five ಈ ಥರ ಸಜೆಸ್ಟ್ ಮಾಡ್ತಾ ಇದ್ದಾರೆ. ಬಟ್ ನಾನು ಇನ್ನೊಂದು ಸರ್ತಿ ಟ್ರೈ ಮಾಡ್ತೀನಿ, ಜೀರೋ ಏಯ್ಟ್ ನೈನ್ ಸುದ್ದ ಹಾಕ್ತೀನಿ. ನೋಡಿ, ಯೂಸರ್ ನೇಮ್ is available ಅಂತ ಇದೆ. ಸೊ ನಾನು ಇದನ್ನು ಕಂಟಿನ್ಯೂ ಮಾಡ್ತೀನಿ. ಸೆಟ್ ಪಾಸ್ವರ್ಡ್, ಇದು ಅಂತೂ ನಿಮ್ಮೆಲ್ಲರಿಗೂ ಗೊತ್ತಿದೆ ಪಾಸ್ವರ್ಡ್ ಯಾವ ಥರ ಸೆಟ್ ಮಾಡಬೇಕು ಅಂತ. ಓಕೆನಾ? ಸೊ ಫ್ರೆಂಡ್ಸ್, ನಿಮ್ಗೆ ಯಾವ್ದು ಒಳ್ಳೇದು ಅನ್ನಿಸ್ತದೆ ನೀವು ಅದ್ರ ಮುಖಾಂತರ ಅದ್ರ ಹಿಸಾಬಲ್ಲಿ ನೀವು ಪಾಸ್ವರ್ಡ್ ಸೆಟ್ ಮಾಡ್ಬೋದು. ಫ್ರೆಂಡ್ಸ್, ನಾನಂತೂ ಪಾಸ್ವರ್ಡ್ ಹಾಕಿದ್ದೀನಿ, ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇಲ್ಲಿ ನಂದು ಇಮೇಲ್ I D ತೋರಿಸ್ತಾ ಇದೆ, ಯೂಸ್ ಫೋನ್ ನಂಬರ್ ಇನ್ಸ್ಟೆಂಟ್. ನೀವು ಬೇಕಾದರೆ ಫೋನ್ ನಂಬರ್ ಹಾಕ್ಬೋದು, ಬಟ್ ನನಗೇನು ಅವಶ್ಯಕತೆ ಇಲ್ಲ ಫೋನ್ ನಂಬರ್ ಹಾಕೋದು. ಸೊ ನಾನು ಅದ್ರಗೋಸ್ಕರ ಸಚಿನ್ ರಾಜ್ ಅಂತ ನನ್ನ Gmail account Gmail account create ಮಾಡಿದ್ದೆಲ್ಲ, ಅದ್ರ ಮುಖಾಂತರ ನಾನು ಹೋಗ್ಬೇಕಂತ ವಿಚಾರ ಮಾಡ್ತಾ ಇದ್ದೀನಿ. ಸೊ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡ್ತೀನಿ.
ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನೋಡಿ ಇಲ್ಲಿ ತೋರಿಸ್ತಾ ಇದೆ ಮೊಬೈಲ್ ನಂಬರ್. ಬಟ್ ನನ್ನ ಮೊಬೈಲ್ ನಂಬರ್ ಹಾಕೋದಿಲ್ಲ, ಅದ್ರಗೋಸ್ಕರ ನಾನು ಸ್ಕಿಪ್ ಮಾಡ್ತೀನಿ. ಸ್ಕಿಪ್ ಮಾಡಿದ ತಕ್ಷಣ ನೋಡಿ ಈ ಥರ ಒಂದು ನಿಮ್ಮ ಕಡೆ ಡಿಸ್ಪ್ಲೇ ಬರುತ್ತೆ. ನಿಮ್ಮ ಫ್ರೆಂಡ್ಸ್ ಗಿಂಡ್ಸ್ ಎಲ್ಲ ಕೇಳ್ತಾರೆ, ಬಟ್ ಇದರಲ್ಲಿ ನಂದು ಯಾರೂ ಫ್ರೆಂಡ್ಸ್ ಇಲ್ಲ. ಸೊ ನಾ ಇದನ್ನು ಸ್ಕಿಪ್ ಮಾಡ್ತೀನಿ. ಸ್ಕಿಪ್ ನೋಡಿ ಇಲ್ಲಿ ಕ್ರಿಯೇಟಿವ್ ಅಂತ ಬಿಟ್ ಮೋಜಿ ತೋರಿಸ್ತಾ ಇದೆ. ನಾ ಇದನ್ನು ಸ್ಕಿಪ್ ಮಾಡ್ತೀನಿ. ಅಂದರೆ ನಿಮ್ಮದು ಇದು ತೋರಿಸ್ತಾ ಇದೆ, ಇಲ್ಲಿ ಪ್ರೊಫೈಲ್ ಪಿಕ್ಚರ್ ಗಪ್ಲೆ ಇರುತ್ತೆ. ಕಂಟಿನ್ಯೂ ಮಾಡಿ ಅಥವಾ ಸ್ಕಿಪ್ ಮಾಡಿ. Okay, allow Snapchat to access your camera and local storage to take photos and videos, delete screenshots. ಇದನ್ನು ಟರ್ನ್ ಆನ್ ಮಾಡಿ, ಅಲೌ ಮಾಡಿ. ನೋಡಿ ಇಲ್ಲಿ only this time while using the app, ಇದ್ರ ಮೇಲೆ ಕ್ಲಿಕ್ ಮಾಡಿ. ಓಕೆನಾ, ವೈಲ್ ಯೂಸಿಂಗ್ the app. ಓಕೆನಾ, ಇವಾಗ ನಿಮ್ಮದು ಸ್ನ್ಯಾಪ್ಚಾಟ್ I D create ಆಗಿದೆ. ನೋಡಿ ಈ ಥರ ಡಿಸ್ಪ್ಲೇ ಬರುತ್ತೆ. ಇದು ಬ್ಯಾಕ್ ಕ್ಯಾಮ್ರಾ ಆನ್ ಇದೆ, ಅದ್ರಗೋಸ್ಕರ ನಾನು ನಂದು ನಿಮಗೆ ಫೇಸ್ ಕಾಣ್ತಾ ಇಲ್ಲ, ಫೇಸ್ ಕಾಣ್ತಾ ಇಲ್ಲ. ಸೊ ಇದೇ I D ಇದೆ ಸ್ನ್ಯಾಪ್ಚಾಟ್ದು. ನೋಡಿ ಇಲ್ಲಿ ನಿಮಗೆ ಪ್ರೊಫೈಲ್ ತೋರಿಸ್ತದೆ ಸಚಿನ್, ಬಟ್ ನಾನೇನು ಕ್ರಿಯೇಟ್ ಮಾಡಿಲ್ಲ, ಅದ್ರಗೋಸ್ಕರ ಇದು ಎಲ್ಲ ಬ್ಲ್ಯಾಂಕ್ ಇದೆ. ಓಕೆನಾ, ನೋಡಿ ಇಲ್ಲಿ ಸಚಿನ್ ಅಂತ ಇದೆ, ಇದು ಪ್ರೊಫೈಲ್ ಡಿಸ್ಪ್ಲೇ ಇದೆ. ಓಕೆನಾ ಫ್ರೆಂಡ್ಸ್, ಸೊ ಇಷ್ಟೇ ಇದೆ, ಇದರಲ್ಲಿ ಮಾಡೋಕ್ಕೆ ಮತ್ತೆ ಜಾಸ್ತಿ ಏನೂ ಇಲ್ಲ. ಸೊ ನಿಮಗೆ ವಿಡಿಯೋ ಒಳ್ಳೆ ಅನ್ಸಿದಂದರೆ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ಧನ್ಯವಾದ.